ಸಿದ್ದರಾಮಯ್ಯ ವಿರುದ್ಧದ ವಿರೋಧಪಕ್ಷಗಳ ಷಡ್ಯಂತ್ರ ಮತ್ತು ಕೇಂದ್ರ ಎನ್ಡಿಎ ಸರ್ಕಾರದ ಅನ್ಯಾಯದ ವಿರುದ್ಧ ಚಿತ್ರದುರ್ಗದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಇನ್ನು ನೀಲಕಂಠೇಶ್ವರ ಸ್ವಾಮಿ ದೇವಸ್ಥಾನದಿಂದ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಶೋಷಿತ, ಅಲ್ಪಸಂಖ್ಯಾತ, ಹಿಂದುಳಿದ ಮತ್ತು ದಲಿತ ಸಂಘಟನೆಗಳ ವತಿಯಿಂದ ಬೃಹತ್ ಪ್ರತಿಭಟನಾ ಮೆರವಣಿಗೆ ನಡೆಸಿದ್ದು, ಕೇಂದ್ರದ ಬಿಜೆಪಿ ವಿರುದ್ಧ ಘೋಷಣೆಗಳನ್ನು ಕೂಗಿ ಆಕ್ರೋಶ ಹೊರಹಾಕಿದ್ದು, ಓಬವ್ವ ವೃತ್ತದಲ್ಲಿ ಮಾನವ ಸರಪಳಿ ನಿರ್ಮಿಸಿ ಬಿ ವೈ ವಿಜಯೇಂದ್ರ ಮತ್ತು ಎಚ್ ಡಿ ಕುಮಾರಸ್ವಾಮಿ ಭಾವಚಿತ್ರಕ್ಕೆ ಬೆಂಕಿ ಇಟ್ಟು ಬಿಜೆಪಿ ವಿರುದ್ಧ ಘೋಷಣೆಗಳನ್ನು ಕೂಗಿ ಆಕ್ರೋಶ ಹೊರಹಾಕಿದ್ದಾರೆ. ಅಷ್ಟೇ ಅಲ್ಲದೆ ಮಾಜಿ ಸಚಿವ ಎಚ್ ಆಂಜನೇಯ ಅವರು ಪ್ರತಿಭಟನೆ ಉದ್ದೇಶಿಸಿ ಮಾತನಾಡಿದ್ದು, ಕೇಂದ್ರ ಬಿಜೆಪಿ ನಾಯಕರ ವಿರುದ್ಧ ಹರಿಹಾಯ್ದಿದ್ದು ಆಕ್ರೋಶ ಹೊರಹಾಕಿದ್ದಾರೆ. ನಂತರ ಓಬವ್ವ ವೃತ್ತದಿಂದ ಮೆರವಣಿಗೆ ಮೂಲಕ ತೆರಳಿ ಜಿಲ್ಲಾಧಿಕಾರಿ ಕಚೇರಿವರೆಗೆ ತೆರಳಿ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದ್ದಾರೆ. ಇನ್ನು ಈ ಒಂದು ಪ್ರತಿಭಟನಾ ಮೆರವಣಿಗೆಯಲ್ಲಿ ಜಿಲ್ಲಾ ಕಾಂಗ್ರೆಸ್ನ ಎಲ್ಲಾ ಪದಾಧಿಕಾರಿಗಳು, ಹಿರಿಯ ಮುಖಂಡರು, ಕಾರ್ಯಕರ್ತರು, ಜಿಲ್ಲೆಯ ಎಲ್ಲ ತಾಲೂಕುಗಳ ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ವಿವಿಧ ವಿಭಾಗಗಳ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಮತ್ತು ಕಾರ್ಯಕರ್ತರು ಹಾಗೂ ಮುಖಂಡರು ಹಾಜರಿದ್ದರು.
ಕೆಡವಲಿಕ್ಕೆ ಶಾಸಕರಿಗೂ ಕೂಡ ಒಂದು ರೇಟ್ ಫಿಕ್ಸ್ ಮಾಡಿಬಿಟ್ರು. ಜನಪ್ರತಿನಿಧಿಗಳಾದಂತ ಶಾಸಕರಿಗೂ ಒಂದು ರೇಟ್ ಫಿಕ್ಸ್ ಮಾಡಿ ಅವ್ರನ್ನ ನಾಯಿ, ನರಿ, ಹಂದಿ, ಈ ತರ ಯಾವ್ಯಾವ ಪ್ರಾಣಿಗಳೆಲ್ಲ ಖರೀದಿ ಮಾಡ್ತಾರಲ್ಲ, ಆ ರೀತಿ ಜನಪ್ರತಿನಿಧಿಗಳಾದಂತ ಶಾಸಕರನ್ನ ಖರೀದಿ ಮಾಡಿ ಒಂದು ಸರ್ಕಾರವನ್ನ ಕೆಡವಿ ಮತ್ತೊಂದು ಸಲ ತಮ್ಮ ಕೊಳಕು ರಾಜಕಾರಣವನ್ನ ಅಪಕೀರ್ತಿಗೆ ಒಳಗಾಗಿರ್ತಕ್ಕಂಥ ಮಾತಾಡೋ ಮಾತಾಡೋದಾಗ್ಲಿ ಅವ್ರಿಗೆ ಯಾವುದೇ ರೀತಿಯ ನೈತಿಕತೆ ಇಲ್ಲ, ಮಾನ ಮರ್ಯಾದೆನೂ ಕೂಡ ಅವ್ರಿಗಿಲ್ಲ. ಪ್ರತಿನಿಧಿಯಾಗಿರ್ಬೇಕೇ ಹೊರತು ಬಿಜೆಪಿ ಏಜೆಂಟ್ ಆಗಿ ಕೆಲಸ ಮಾಡಬಾರ್ದು. ಸಂವಿಧಾನದ ನಡ್ಕೊಂಡಿರ್ತಕ್ಕಂಥ ಯಾರೋ ಒಬ್ರು ಹೇಳ್ಬಿಟ್ರೆ ಅವ್ರ ಮೇಲೆ ನೋಟಿಸ್ ಕೊಡ್ತೀಯಾ? ಒಬ್ಬ ಮುಖ್ಯಮಂತ್ರಿಗೆ ನೀವು ನೋಟಿಸ್ ಕೊಡ್ಬೇಕು. ಅದರಿಂದ ರಾಜ್ಯಪಾಲರು ರಾಜೀನಾಮೆಗೆ ನಾವು ಇವತ್ತು ಒತ್ತಾಯ ಮಾಡ್ತೀವಿ. ಶ್ರೀಮಾನ್ ರಾಹುಲ್ ಗಾಂಧಿ ಅವರು, ಕಾಂಗ್ರೆಸ್ಸಿನ ಅಧ್ಯಕ್ಷರಾದಂತಹ ಮಲ್ಲಿಕಾರ್ಜುನ್ ಖರ್ಗೆ ಅವರು ನಮ್ಮ
ಹಂಗೆ ಮೆಲ್ಲಕ್ ಬಾ.
ಯಾವುದೇ ಅನುಮಾನವಿರುವುದಿಲ್ಲ. ಆದ್ದರಿಂದ ಗೌರವಾನ್ವಿತ ರಾಷ್ಟ್ರಪತಿಗಳು ಮಧ್ಯಪ್ರವೇಶಿಸಿ ಸೂಕ್ತ ಕ್ರಮಕ್ಕೆ ಘನತೆವೆತ್ತ ರಾಜ್ಯಪಾಲರಿಗೆ ಸೂಚನೆ ನೀಡಬೇಕೆಂದು ತಮ್ಮ ಘನ ಸನ್ನಿಧಾನ ಘನ ಸನ್ನಿಧಾನಕ್ಕೆ ಮನವಿ ಮಾಡಿಕೊಳ್ಳುತ್ತಿದ್ದೇವೆ. ಇದರ ಮುಖಾಂತರ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ರಾಷ್ಟ್ರಪ ರಾಷ್ಟ್ರಪತಿಗಳಿಗೆ ಮತ್ತು ರಾಜ್ಯಪಾಲರಿಗೆ ಮನವಿನ ಅರ್ಪಿಸ್ತಾ ಇದ್ದೇವೆ.
ಸರ್, ಈ ಕಡೆ ಒಂದು ಸ್ವಲ್ಪ
ದಯಮಾಡಿ ಮಾನ್ಯ ಜಿಲ್ಲಾಧಿಕಾರಿಗಳು ಇದನ್ನು ಕಳಿಸಿಕೊಡ್ಬೇಕು ಅಂತ ಹೇಳಿ.
ಸರ್, ಈ ಕಡೆ.
ಅವ್ರು ಅವ್ರ ಸಾಹೇಬ್ರು ಕಾಣ್ಲಿ.
ಈ ಕಡೆ ಬರ್ರಿ. ಅಲ್ಲ, ಕೈ ಬೇಡ, ಹಂಗೆ ನಿಂತ್ಕೊಂಡ್ರೆ ಬರುತ್ತೆ.
ಎಲ್ಲರೂ ಬಂದಿರ, ನೀವು ಒಬ್ಬರಿಲ್ಲ.
ನಂದಿಲ್ಲ.
ಇಲ್ಲ.